ಕೊಡ್ಲ ಫೋನು? ಕೊಡ್ಲ ಫೋನು? ಅದು ಓನಮ್ಮ.
Hare Krishna. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಬಿಂದಾಸ್ ಆಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇಲ್ಲಂತೂ ನೈಟು ಫುಲ್ಲು ಮಳೆ ಆಯಿತು. ವೆದರ್ ಅಂತೂ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಟೈಮ್ ಈಗ ಎಕ್ಸಾಕ್ಟಾಗಿ 9 ಆಗಿದೆ. 9 ಆದ್ರೂ ಒಂದು ಸ್ವಲ್ಪನೂ ಬಿಸಿಲು ಬಂದಿಲ್ಲ. ಫುಲ್ಲು ಮೋಡ ಇದೆ. ತುಂಬಾ ಚಳಿ ಚಳಿ ಆಗ್ತಾ ಇದೆ. ಈ ಥರ ಫೀಲ್ ಆಗಿದ್ದು ತುಂಬ ತಿಂಗಳಾಗಿತ್ತು ಆ್ಯಕ್ಚುಲಿ. ಇಲ್ಲಿ ನನ್ನ ಮಗಳು ಇನ್ನೂ ಮಲಗೇ ಇದ್ದಾಳೆ. ಯಾಕೆಂದರೆ ಅವಳು ಮಲಗದೆ ಆ್ಯಕ್ಚುಲಿ ನೈಟ್ ಈಗ 11:30 12 ಗಂಟೆ ಮಾಡ್ತಾ ಇದ್ದಾಳೆ. ಮತ್ತೆ ಯಥಾ ಪ್ರಕಾರ ಅವಳದು ಹಳೇ ರೊಟೀನೇ ಸ್ಟಾರ್ಟ್ ಆಯಿತು. ಸೊ ಏನೂ ಮಾಡೋಕ್ಕಾಗಲ್ಲ, ಸ್ಕೂಲಿಗೆ ಸೇರ್ಸೋ ಗಂಟೆ ಅಷ್ಟೇ, ಆಮೇಲೆ ಅವಳೇನೆ ಅಡ್ಜಸ್ಟ್ ಆಗ್ತಾಳೆ. ಕಂಪ್ಲೀಟಾಗಿ ನಿದ್ದೆ ಆಗಲಿ ಅಂದ್ಬಿಟ್ಟು ಅವಳನ್ನ ಮಲಗಿಸಿದ್ದೀನಿ. ತೋರಿಸ್ತೀನಿ ಬನ್ನಿ ಅವಳು ಹೇಗೆ ಮಲಗಿದ್ದಾಳೆ ಅಂತ. ಸಿ, ಮಳೆ ಊದಿರೋದಕ್ಕೆ ಎಷ್ಟು ಹಸ್ರಾಗಿದೆ. ಎಲ್ಲ ಇಲ್ಲಿಗೆ ಬಂದು ಪಿಕಾಕ್ ಬರುತ್ತೆ, ಹಾಗೆಯೇ ಅಳಿಲ್ ಬರುತ್ತೆ. ಸೊ ಹಾಗಾಗಿ ನಮ್ಮ ಮನೇಲಿ ಏನಾದರೂ ಅನ್ನ ಏನಾದರೂ ಜಾಸ್ತಿ ಮಿಕ್ಕಿದ್ರೆ ಕವರ್ಗೆ ಹಾಕಿ ವೇಸ್ಟ್ ಮಾಡಲ್ಲ, ಇಲ್ಲಿ ಬಂದು ಶೀಟ್ ಮೇಲೆ ಹಾಕ್ಬಿಡ್ತೀನಿ, ಬಂದು ತಿನ್ಕೊಂಡು ಹೋಗ್ತವೆ. ಸುಮ್ಮನೆ ಪಾಪ ವೇಸ್ಟ್ ಮಾಡೋಕ್ಕಿಂತ ಒಂದಷ್ಟು ಪಕ್ಷಿಗಳು ತಿಂದರೆ ಎಷ್ಟು ಯೂಸ್ ಆಗುತ್ತೆ ಅನ್ನೋದು ಒಂದಷ್ಟೇನೆ. ಸಿಕ್ಕಾಪಟ್ಟೆ ಸಖತ್ತಾಗೈತೆ ವೆದರ್ ಮಾತ್ರ ಇವತ್ತು. ಗಿಳಿಗಳೆಲ್ಲ ಕಿಚಿಪಿಚಿ ಕಿಚಿಪಿಚಿ ಅಂತ ಇದೆ, ಕೇಳಿಸ್ತಾ ಇದೆ ಅನ್ಕೋತೀನಿ. ಇಲ್ಲೇ ಹುಣ್ಸೆಹಣ್ಣು ಮರ ಇರೋದ್ರಿಂದ ಇಲ್ಲಿ ಜಾಸ್ತಿ ಪಿಕಾಕ್ ಬರುತ್ತೆ. ಒಂದಿನ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ನೋಡಿ ಅಳಿಲ್ ಕಾಣಿಸ್ತಾ ಇರ್ಬೋದು ನಿಮಗೆ, ಅದು ಮರದ ಮೇಲಿದೆ. ಸಿ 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 ಝೂಮ್ ಮಾಡಿ ಬಡಕ್ಕಾಗ್ತಾ ಇಲ್ಲ, ಎಲ್ಲೋ ಹೋಗಿದೆ, ಅಲ್ಲೇ ಇದೆ. ಸಿ ಸಿ ನಿಮ್ಗೆ ಕಾಣಿಸ್ಬೋದು. ಇಲ್ಲಿ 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 ಅಳಿಲ್ ಕೂಗ್ತಿದೆ. ಬನ್ನಿ, ನನ್ನ ಮಗಳು ನಿದ್ದೆ ಮಾಡ್ತಾ ಇದ್ದಾಳೆ, ತೋರಿಸ್ತೀನಿ. ಬಬ್ಬು, ನವನಿ, ಹಾಯ್ ಕೂಸೆ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಮುದ್ದು.
ಮನೇಲಿ ಇದ್ದಿದ್ದು ಒಂದು ಸ್ವಲ್ಪ ಲೈಟಾಗಿ ಬೋರ್ ಆಗಿತ್ತು, ಹಾಗಾಗಿ ಫ್ರೆಶ್ ಮೂಡ್ ತಗೊಳ್ಳೋಣ ಅಂದ್ಬಿಟ್ಟು ನಮ್ಮವರೇ ಒಬ್ಬರು ಇಲ್ಲಿದ್ದಾರೆ, ಹಾಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಮನೇಲಿ ಕಿತ್ಳೆಹಣ್ಣಿತ್ತು, ಹಾಗಾಗಿ ತೊಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ಪುಟ್ಟ ಪಾಪು ಉಂಟು. ಪಾಪು ಜೊತೆ ಆಟ ಆಡಿದ್ರೆ ಮೈಂಡ್ ಎಷ್ಟು ರಿಲೀಫ್ ಆಗತ್ತೆ. ಹಾಗಾಗಿ ಅವಳ ಜೊತೆ ಆಟ ಆಡಿಕೊಂಡು ನವನಿಗೂ ಸ್ವಲ್ಪ ಟೈಮ್ ಪಾಸ್ ಆಗತ್ತೆ. ಮನೇಲೇ ಇದ್ದಿದ್ದು ಅವಳಿಗೂ ಬೇಜಾರಾಗೋಗಿದೆ.
ಸೊ ಹಾಗಾಗಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅವ್ರ ಮನೆ ಎಲ್ಲಿದೆ ಮತ್ತು ಎಲ್ಲಿ ಅವರು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಆರ್ಮಿ ಕ್ವಾರ್ಟರ್ಸ್ಗೆ ಬಂದಾಗ ಕನ್ನಡದವ್ರು ಯಾರೂ ಇಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತಿದ್ದೆ. ಯಾಕೆ ಅಂದರೆ ಇಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಜಾಸ್ತಿ ಇತ್ತು. ಏನಪ್ಪ ಮಾಡೋದು, ಹೇಗಪ್ಪ 2 ವರ್ಷ ಇರೋದು ಅನ್ನೋದೇ ಒಂದು ಬೇಜಾರಾಗ್ತಿತ್ತು. ಬಟ್ ಆ ಟೈಮಲ್ಲಿ ನಮ್ಮವರು ಅಂತ ನಮ್ಗೆ ಸಿಕ್ಕಿದಾಗ ಆಗುವಂಥ ಖುಷಿ ಅಷ್ಟಿಷ್ಟಲ್ಲ. ಅವಾಗ ಇವರು ನಮ್ಗೆ ಸಿಕ್ಕಿದ್ದು. ನಿಜ ಹೇಗೆ 2 ವರ್ಷ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವ್ರು ನಮ್ಗೆ ಒಳ್ಳೆ ಕಂಪ್ನಿನೇ ಸಿಕ್ಕಿದ್ರು. ಹಾಗೇನೆ ಅವರಿಗೆ ಒಂದು 2 ಮುದ್ದಾದ ಹೆಣ್ಮಗು ಇದೆ. ಹಾಗೆ ಈಗ ಒಂದು ಪಾಪು ಆಗಿದೆ. ಅವಳು ಕ್ಯೂಟ್ ಕ್ಯೂಟಾಗಿ ಬಬ್ಬು ಬಬ್ಬುಲಾಗಿದ್ದಾಳೆ. ಅವಳು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ನಮ್ಮ ಮಗಳಂತೂ ಅವಳ ಜೊತೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ. ನಮ್ಮವರು ನಮ್ಗೆ ಸಿಕ್ಕಿದಾಗ ಕನ್ನಡದವರು ಆಗುವಂಥ ಖುಷಿ ಅಷ್ಟಿಷ್ಟಲ್ಲ. ನರಕದಲ್ಲೂ ಸ್ವರ್ಗ ಸಿಕ್ತಂಗೆ ಆಗ್ಬಿಡತ್ತೆ ಆ ಟೈಮಲ್ಲಿ. ಬನ್ನಿ, ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ನಾನು ಇವತ್ತು. ಮೆಲ್ಲ ಇಳಿಯಮ್ಮ. ಸೊ ನೋಡಿ, ಅಲ್ಲಿ ನೋಡಿದ್ರೆ ಅದು ನಮ್ಮನೆ. ಇವ್ರದ್ದು ಇಲ್ಲೇನೆ ಹಪ್ಪಲ್ಲಿ ಬರುತ್ತೆ. ಸೇಮ್ ಅಪೋಸಿಟ್ ಅಪೋಸಿಟ್ ಇದ್ದೀವಿ. ಅಪೋಸಿಟ್ ಅಪೋಸಿಟ್ ಇದ್ರೂ ಬರೋಕ್ಕಾಗಲ್ಲ ಡೈಲಿ. ಯಾಕೆಂದ್ರೆ ನಮ್ಮ ಮನೇಲಿ ಅಷ್ಟು ಕೆಲಸಗಳಿರುತ್ತೆ. ನವನಿ ನೋಡಿಕೊಂಡು, ನವನಿಗೆ ಬ್ರೇಕ್ಫಾಸ್ಟು, ತಿಂಡಿ, ಮಧ್ಯಾಹ್ನದ ಊಟ. ಇವತ್ತು ಏನೋ ಬ್ಯುಸಿ ಶೆಡ್ಯೂಲರು ಫ್ರೀ ಮಾಡ್ಕೊಂಡು ಬರ್ತಾ ಇದ್ದೀವಿ. 2 ನಿಮಿಷ ಆಗಲ್ಲ. ಡೈಲಿ ಬರ್ಬೋದು, ಬಟ್ ಡೈಲಿ ಬಂದರೆ ಬೋರ್ ಆಗ್ಬಿಡತ್ತೆ ಅಲ್ಲ ಅವ್ರಿಗೂ. ಹಾಗಾಗಿ ಅಪರೂಪಕ್ಕೆ ಬರ್ತಾ ಇರ್ತೀವಿ. ಏನಿಲ್ಲ, ಇವ್ರದ್ದು ಸೇಮ್ ಆ್ಯಸ್ ಯೂಶುವಲ್ ನಮ್ಮ ಥರನೇ ಥರ್ಡ್ ಫ್ಲೋರಲ್ಲಿದೆ. ಅಲ್ಲೂ ಹತ್ತಿ ಇಳಿಬೇಕು, ಇಲ್ಲೂ ಹತ್ತಿ ಇಳಿಬೇಕು ಸ್ಟೆಪ್ಪು. TV ಹಾಕಿದ್ದಾರೆ, ಒಳ್ಳೆ ಸೌಂಡ್ ಬರ್ತಿದೆ ನಮ್ಮ ಕನ್ನಡ ಚಾನಲ್. ನಮ್ಮ ಶಿಯಾನಿ ಪುಟ್ಟ. ಇವತ್ತು ನಾನು ಇವ್ರ ಮನೆಗೆ ಬಂದಿದ್ದೀನಿ ಶಿಯಾನಿ ವಿಡಿಯೋ ಮಾಡಕ್ಕೆ. ಹೇಗಿದೆ ಶಿಯಾನಿ ನೇಮ್ ಕಾಮೆಂಟ್ ಮಾಡಿ. ಹಾಗೇನೆ ಇವ್ರು ಬಂದು ಕೊಡಗೋರು. ತುಂಬಾನೇ ಪ್ಯೂರ್ ಹಾರ್ಟ್ ಅಂತಾನೆ ಹೇಳ್ಬೋದು. ಸೀರಿಯಸ್ಲಿ ಅಷ್ಟು ಹೆಲ್ಪಿಂಗ್ ನೇಚರ್ ಇದೆ. ಅಲ್ಲ ಕಂದ, ನಿಂಗೆ ಹೆಲ್ಪಿಂಗ್ ನೇಚರ್ ಉಂಟಂತೆ. ಆರದ್ದು ಅಮ್ಮ ಸ್ನಾನ ಮಾಡಕ್ ಕರ್ಕೊಂಡು ಹೋಗ್ತಾ ಇದ್ಯಾ ನಿನ್ಗ? ಅವಳಿಗೆ ಫೋನ್ ಬೇಕಂತೆ. ಕೊಡ್ಲ ಫೋನು? ಕೊಡ್ಲ ಫೋನು? ಅದು ಓನಮ್ಮ ಹೇಗಿದ್ದಾಳೆ ಪಾಪು ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೇನೆ ಇವತ್ತೆಲ್ಲ vlog ನನ್ನ ಶಿವಾನಿ ಬಂಗಾರದೇ ಆಗಿರತ್ತೆ. ಎಂತ ನಾನು ಹಿಂಗ್ ವಿಡಿಯೋ ಮಾಡಲ್ಲ, ನಾನು ಮಾಡಲ್ಲ.
ಗಾಡಿ
ಫೈನಲಿ ನಮ್ಮ ಶಿಯಾನಿ ಬಂಗಾರಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದಾಳೆ ನೋಡಿ. ಅಲ್ಲ, ನನ್ನ ಮಗಳು ಎಷ್ಟು ಬುದ್ಧಿವಂತಲು ಗೊತ್ತಾ? ರೋಲಿಂಗ್ ಆಕ್ಚುಲಿ ಚೆನ್ನಾಗಿ ಮಾಡಿದ್ಲು. ರೋಲಿಂಗ್ ವಿಡಿಯೋ ಮಾಡೋದ ಅನ್ನೋಷ್ಟ್ರಲ್ಲಿ ಆ ರೋಲಿಂಗೇ ಮಾಡ್ತಾ ಇಲ್ಲ, ಫುಲ್ ಅವಳದು ಫೋಕಸ್ ಎಲ್ಲ ಕ್ಯಾಮ್ರಾ ಕಡೆನೇ ಇದ್ದಾರೆ ನೋಡಿ. ಮಕ್ಕಳಿರಲಿ ಮನೆ ತುಂಬಾ ಈಗನೇ ಮಕ್ಳಿದ್ರೆ ನಾವು ಬ್ಯುಸಿ ಆಗ್ಬಿಡ್ತೀವಿ. ನೋಡಿ ನೋಡಿ, ಶಿಯಾನಿ ನೋ ಆಕ್ಷನ್. ಅವಳು ಗೊತ್ತು ಏನೋ ಮಾಡ್ತಾ ಇದ್ದಾರೆ ಅಂತ ಮುತ್ತು ಕೊಡ್ತಾ ಇದ್ದಾಳೆ. ಅಮ್ಮ ಮುತ್ತು ಕೊಡ್ಕಮ್ಮ, ಅಮ್ಮ ಮುತ್ತು ಕೊಡಮ್ಮ, ಅಮ್ಮ ಮುತ್ತು ಕೊಡಮ್ಮ. ನನಗೆ ಸಿಯಾನಿ ನೋಡ್ತಾ ಇದ್ರೆ ನನ್ನ ನವನಿ ಈ ಥರ ಚಿಕ್ಕವಳು ಆಗಿದ್ದೆ ನೆನಪಾಗ್ತಿದೆ ನನಗೆ. ತುಂಬಾನೇ ಮೆಮೊರಿ ಕಾಡ್ತಿದೆ. ಅವಳು ಅಷ್ಟೇ ಈ ಥರನೇ ಬಬ್ಲಿ ಬಬ್ಲಿ ಆಗಿದ್ಲು. ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದೀನಿ ನನ್ನ ಬ್ಯಾಂಟನ ಟೈಮ್ ಆಗಿರ್ಬೋದು. ಹಾಗಾಗಿ ನಾನು ಆ ಒಂದು ಗ್ಯಾಪ್ನ ನಾನು ಶಿಯಾನಿಯಿಂದ ಫೀಲ್ ಮಾಡ್ಕೋತಾ ಇದ್ದೀನಿ. ಇವಳು ನೋಡಿದ್ರೆ ಏನೋ ಒಂಥರ ಖುಷಿ, ಎಷ್ಟೇ ಬೇಜಾರಾಗಿದ್ರು ಇವಳ ಮುಖ ನೋಡಿದ್ರೆ ಎಷ್ಟೋ ಮೈಂಡು ರಿಲೀಫ್ ಆಗತ್ತೆ. ಹಾಗಾಗಿ ಆದಷ್ಟು ನಾನು ಇವ್ರ ಮನೇಲೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ ನಾನು ಶಿಯಾನಿ ಜೊತೆಲಿ. ತುಂಬಾನೇ ಕ್ಯೂಟ್, ಎಲ್ಲರ ಜೊತೆನೂ ಹೋಗ್ತಾಳೆ, ಒಂದ್ ಸ್ವಲ್ಪನೂ ಅಳಲ್ಲ. ಬಟ್ ತುಂಬಾ ಹೊಟ್ಟೆ ಹಸ್ವಾದಾಗ ಮಾತ್ರ ಅಳ್ತಾಳೆ. ಅಬ್ಸರ್ವೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಾ ಅಮ್ಮ, ಯಾರು ಏನ್ ಮಾಡ್ತಾ ಇದ್ದಾರೆ ಆ ಅಬ್ಸರ್ವೇಷನ್ನು, ಯಾರು ಸಡನ್ ಆಗಿ ಬಂತು ಅದು. ಹಾಗೇನೆ ಅವ್ರ ಪಪ್ಪ ಅಂತ ಹೆಸರು ಕೇಳಿದ್ರಂತೂ ಸಿಕ್ಕಾಪಟ್ಟೆ ರಿಯಾಕ್ಟ್ ಮಾಡ್ತಾಳೆ.
ನನ್ನ ಮಗಳು ಶಿಯಾನ್ ಇಬ್ಬರು ಆಟ ಆಡ್ತಾ ಇದ್ರು. ಆ್ಯಕ್ಚುಲಿ ಶಿಯಾನಿ ನನ್ನ ಕ್ಯಾಮ್ರಾ ನೋಡಿಲ್ಲ, ಹಾಗಾಗಿ ಫ್ರೀಯಾಗಿ ಆಟ ಆಡ್ತಾ ಇದ್ಲು. ನೋಡಿ, ಕ್ಯಾಮ್ರಾ ನೋಡಾದ್ಮೇಲೆ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿದ್ಲು. ನೋಡಿ, ಕ್ಯಾಮ್ರಾ ನೋಡಿದ ತಕ್ಷಣನೇ ಮಲಗಿಬಿಟ್ಲು, ಆ್ಯಕ್ಷನ್ ಇಲ್ಲ. ಆಮೇಲೆ ಹೇಳಿದ ತಕ್ಷಣ ಎದ್ದೇಳಿದ್ಲು. Cute baby. ಇವ್ರ ಹೆಸರು ಸ್ವಾತಿ ಅಂತ. ಇವರು ಕೊಡಗೂರು, ಬಟ್ ಸ್ಟಿಲ್ ಈಗ ನಾವಿರೋ ಪ್ಲೇಸಲ್ಲೇ ಇದ್ದಾರೆ. ಇವರೇ ನಮಗೆ 2 ವರ್ಷದಿಂದ ನಮಗೆ ಪರಿಚಯ ಆಗಿದ್ದು. ಬಟ್ ತುಂಬಾ ಚೆನ್ನಾಗಿದೆ ನಮ್ಮ ಬಾಂಡಿಂಗು. ನಾವು ಮನೆಗೆ ಬಂದು ಅಂದ್ಬಿಟ್ಟು ಬಟರ್ ಫ್ರೂಟ್ಸಲ್ಲಿ ಒಂದು ರೆಸಿಪಿ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಈ ಬಟರ್ ಫ್ರೂಟ್ನ ಕುಡಿಯೋದ್ರಿಂದ ಬ್ಲಡ್ಡು ತುಂಬಾ ಇನ್ಕ್ರೀಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಶಿಯಾನಿಯನ್ನು ಆಟ ಆಡ್ತಾ ಇದ್ಲು. ಅವಳಂತೂ ಅವ್ರ ಮನೆಗೆ ಹೋದ್ರೆ ನಾನೇ ಯಾವಾಗಲೂ ಇದ್ಕೊಂಡಿರ್ತೀನಿ, ಅದೊಂಥರ ಖುಷಿ, ಅವ್ರ ಕೈಲಿ ಕೊಡೋದೇ ಇಲ್ಲ. ಬಟ್ ಅವಳು ಅಷ್ಟೇ ನಮ್ಮ ಜೊತೆ ಚೆನ್ನಾಗಿರ್ತಾಳೆ, ಸ್ವಲ್ಪನೂ ಅಳಲ್ಲ. ಮತ್ತು ಅಲ್ಲಿ ನೀವು ನೋಡ್ತಾ ಇರ್ಬೋದು, ಅವರು ಸ್ವಾತಿಯವರಮ್ಮ, ಮತ್ತು ಅವಳು ನನ್ನ ಮಗಳು. ಮತ್ತು ಇಲ್ಲಿ ಬೇಬಿ ಬಂದು ಸ್ವಾತಿಯವರ ಅಣ್ಣನ ಮಗಳು. ಅವ್ರಿಗೂ ಈಗ ನಾವಿರೋ ಪ್ಲೇಸ್ಗೆ ಪೋಸ್ಟಿಂಗ್ ಆಗಿದೆ. ಹಾಗಾಗಿ ಈಗ ಅವರು ಒಂದು 2 ಡೇಸ್ ಆಯಿತು ಬಂದು ಆಟ ಆಡೋಕ್ಕೆ ಬಂದಿದ್ಲು ಮನೆಗೆ. ಅವಳು ಅಷ್ಟೇ ಬಬ್ಬುಲಾಗಿದ್ದಾಳೆ, ನಮ್ಮನೆ ಜೊತೆನೂ ಅಷ್ಟೇ ಸೈಲೆಂಟಾಗಿ ಆಟ ಆಡ್ತಾ ಇದ್ಲು. ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ. ವಿಡಿಯೋ ನೋಡಿದ್ರಲ್ಲ, ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ. ಹರೇ ಕೃಷ್ಣ.